ಹೆಚ್ಚಾಗಿ ನಡೀತಾ ಇದೆ. ಅದರಲ್ಲೂ DKShi ಬಣ ಶಾಸಕರು ಹೆಚ್ಚಾಗಿ ಹೋಗ್ತಾ ಇದ್ದಾರೆ.
ನಾನೀಗಾಗಲೇ AICC ಅಧ್ಯಕ್ಷನ ಭೇಟಿಯಾಗಿ ಕೇಳಿದ್ದೀನಿ, ನೀವೇನಾದರೂ ಒಂದು ತೀರ್ಮಾನ ಮಾಡಿದರೆ ಆ ತೀರ್ಮಾನದಂತೆ ತಕ್ಷಣ ನಡ್ಕೊಳ್ಳಿ, ಗೊಂದಲಕ್ಕೆ ಅವಕಾಶ ಕೊಡಬೇಡಿ. ಇಲ್ಲ ತೀರ್ಮಾನ ಅಂದರೆ ಒಂದು ಬಂದು AICC ಪ್ರಧಾನ ಕಾರ್ಯದರ್ಶಿಗಳು, ಜವಾಬ್ದಾರಿ ಯಾರು ಇನ್ಚಾರ್ಜ್ ಇದ್ದಾರೆ, ಬಂದು ಕುಂತು ಮಾತಾಡಿ, ನಮ್ಮ ನಿರ್ಣಯ ಹೀಗಿದೆ, ಹೀಗೆ ನಡ್ಕೊಂಡು ಹೋಗಿ ಅಂತ ಹೇಳಬೇಕು. ಈಗ ಸರ್ಕಾರ ಒಳ್ಳೆ ಗ್ಯಾರಂಟಿ ಕಾರ್ಯಕ್ರಮ ಕೊಟ್ಟು ಯಶಸ್ವಿಯಾಗಿ ನಡೀತಾ ಇರುವಂಥ ಕಾಲದಲ್ಲಿ ಇದು ಗೊಂದಲ ಆಗ್ಬೋದು. 2.5 ವರ್ಷ ಆದಮೇಲೆ ಗೊಂದಲ ಶುರುವಾಗಿದೆ. AICCವರೆಗೆ ಗೊತ್ತಿದೆ, ಅವ್ರೇನು ತೀರ್ಮಾನ ಕೊಟ್ಟಿದ್ದಾರೆ ಅದನ್ನು ಅವರು ನಡ್ಕೋಬೇಕು, ಆದಷ್ಟು ಬೇಗ ಗೊಂದಲವನ್ನು ನಿಲ್ಲಿಸಬೇಕು ಅಂತ ನಾನು ಅವ್ರಿಗೆ ಒತ್ತಾಯ ಮಾಡಿದ್ದೀನಿ.
ಹೆಚ್ಚಾಗಿ ನಡೀತಾ ಇದೆ. ಅದರಲ್ಲೂ DKShi ಬಣ ಶಾಸಕರು ಹೆಚ್ಚಾಗಿ ಹೋಗ್ತಾ ಇದ್ದಾರೆ.
ನಾನೀಗಾಗಲೇ AICC ಅಧ್ಯಕ್ಷನ ಭೇಟಿಯಾಗಿ ಕೇಳಿದ್ದೀನಿ, ನೀವೇನಾದರೂ ಒಂದು ತೀರ್ಮಾನ ಮಾಡಿದರೆ ಆ ತೀರ್ಮಾನದಂತೆ ತಕ್ಷಣ ನಡ್ಕೊಳ್ಳಿ, ಗೊಂದಲಕ್ಕೆ ಅವಕಾಶ ಕೊಡಬೇಡಿ. ಇಲ್ಲ ತೀರ್ಮಾನ ಅಂದರೆ ಒಂದು ಬಂದು AICC ಪ್ರಧಾನ ಕಾರ್ಯದರ್ಶಿಗಳು, ಜವಾಬ್ದಾರಿ ಯಾರು ಇನ್ಚಾರ್ಜ್ ಇದ್ದಾರೆ, ಬಂದು ಕುಂತು ಮಾತಾಡಿ, ನಮ್ಮ ನಿರ್ಣಯ ಹೀಗಿದೆ, ಹೀಗೆ ನಡ್ಕೊಂಡು ಹೋಗಿ ಅಂತ ಹೇಳಬೇಕು. ಈಗ ಸರ್ಕಾರ ಒಳ್ಳೆ ಗ್ಯಾರಂಟಿ ಕಾರ್ಯಕ್ರಮ ಕೊಟ್ಟು ಯಶಸ್ವಿಯಾಗಿ ನಡೀತಾ ಇರುವಂಥ ಕಾಲದಲ್ಲಿ ಇದು ಗೊಂದಲ ಆಗ್ಬೋದು. 2.5 ವರ್ಷ ಆದಮೇಲೆ ಗೊಂದಲ ಶುರುವಾಗಿದೆ. AICCವರೆಗೆ ಗೊತ್ತಿದೆ, ಅವ್ರೇನು ತೀರ್ಮಾನ ಕೊಟ್ಟಿದ್ದಾರೆ ಅದನ್ನು ಅವರು ನಡ್ಕೋಬೇಕು, ಆದಷ್ಟು ಬೇಗ ಗೊಂದಲವನ್ನು ನಿಲ್ಲಿಸಬೇಕು ಅಂತ ನಾನು ಅವ್ರಿಗೆ ಒತ್ತಾಯ ಮಾಡಿದ್ದೀನಿ.